ಒಂದು ಸಣ್ಣ ಮನೆಗೆ ಇಷ್ಟು ಕಡಿಮೆ ಜಾಗದಲ್ಲಿಯೂ ಕೂಡ ನಿಮಗೆ ಇಡೀ ಮನೆಗೆ ಬೇಕಾದಂಥ ತರಕಾರಿಗಳನ್ನು ಮನೆಯಲ್ಲಿ ರೆಡಿ ಆಗಬೇಕು. ಅದಕ್ಕೋಸ್ಕರ ಈ ರೀತಿ ಇರ್ತದೆ ಸುಡುಮಣ್ಣು, ಒಳ್ಳೆ ಗಾಳ್ಸಿರುವಂಥದ್ದು ಇದು. ಅದೇ ಗುಂಡಿಯಲ್ಲಿ ತೆಗೆದ ಮಣ್ಣು ಇರ್ತದಲ್ಲ, ಅದೇ ಮಣ್ಣನ್ನು ಹಾಕ್ಲಿಕ್ಕೆ ಇರುವಂಥದ್ದು. ಯಾವ್ದು ಸೆಗಣಿ ಹಾಕಿದ್ದೇವೆ, ಸೆಗಣಿ ಮೇಲ್ಗಡೆ ಬಾಳೆ ಆಯ್ತು, ಬಾಳೆ ಆದ್ಮೇಲೆ ಈ ತರಗೆಲೆಗಳಾಯ್ತು. ಆಗ ಪೂರ್ತಿ ಕ್ಲೀನ್ ಆಗಿ ಸಾವಯವ ಕೃಷಿಯಲ್ಲಿ ಕೃಷಿ ಮಾಡುವಂಥ ಜಾಗವನ್ನೇ ಎರೆಹುಳು ಸೃಷ್ಟಿ ಮಾಡಬೇಕು ಅಂತ ಇರುವಂಥದ್ದು. ನಮ್ದು ಯಾವುದೇ ಜಾಗದಲ್ಲಿ, ಯಾವುದೇ ಪ್ರದೇಶದಲ್ಲಿ ಈಗ ಮಳೆಗಾಲದಲ್ಲೆಲ್ಲ ಒಂದು ಸ್ವಲ್ಪ ಗೊಬ್ಬರ ಹಾಕಿದ್ರೆ ಸಾಕು. ಇನ್ನೊಂದು Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ @ಮಲೆಬೆಟ್ಟು. ಇದಕ್ಕಿಂತ ಮೊದಲು ನನ್ನ ಮನೆಯ ಕೈತೋಟದ ಬಗ್ಗೆ ನಿಮಗೆ 3-4 ವಿಡಿಯೋಗಳನ್ನು ನಾನು ತೋರಿಸಿದೆ ಹತ್ರದಲ್ಲಿ. ಇವತ್ತು ನಾನು ತೋರಿಸಿರುವಂಥದ್ದು ಮೊನ್ನೆ ತೋರಿಸಿದ ವಿಡಿಯೋಗೆ ಪೂರಕವಾಗಿರುವಂಥ ಅಂಶಗಳು. ನೋಡಿ, ಇದನ್ನು ನಿಮಗೆ ನಾನು ನಿಂತ ಜಾಗ ನಿಮಗೆ ಕಾಣ್ತದೆ. ನೀವು ಮೊನ್ನೆ ಒಂದು ವಿಡಿಯೋದಲ್ಲಿ ನೋಡಿದ್ದೀರಿ, ಯಾರು ನೋಡಿಲ್ಲ ಅದನ್ನು ನೋಡಿ. ಅಂದ್ರೆ ಹಂಚಿನ ಮುಖಾಂತರ ಒಂದು ಕೈತೋಟಕ್ಕೆ ಬೇಕಾಗಿರುವಂಥ ಫಾರ್ಮೇಶನ್ ರೆಡಿ ಮಾಡುವಂಥದ್ದು ಮತ್ತು ಅದಕ್ಕೆ ಏನೇನು ಗೊಬ್ಬರಗಳು ಹಾಕಬೇಕು ಅನ್ನುವಂಥದ್ದನ್ನು ನಾನು ಇವತ್ತು ಎಕ್ಸ್ಪ್ಲೈನ್ ಮಾಡಿ ನಿಮಗೆ ತೋರಿಸೋದಕ್ಕೋಸ್ಕರ ಬಂದಿದ್ದೇನೆ ನಮ್ಮ ಮನೆಯಿಂದನೇ. ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಇದು ಸುಮಾರು 2-3 ವರ್ಷಗಳ ಕಾಲ ಇದನ್ನು ತೆಗಿಲಿಕ್ಕಿಲ್ಲ. ಆ ಕಾರಣಕ್ಕೋಸ್ಕರ ನಾವು ಹಾಕುವಾಗನೇ ಹೆಚ್ಚು ಗೊಬ್ಬರ ಮಿಶ್ರಿತ ಆಗಿರುವಂಥ ಮಣ್ಣುಗಳನ್ನು ಹಾಕ್ತಿರ್ಬೇಕಾಗುತ್ತೆ. ನಾರ್ಮಲ್ ಕೃಷಿಯಲ್ಲಿ ಮಾಡಿದಾಗೆ ಮನಸ್ಸಿಗೆ ಮದ್ದಾಗೆ ನಮಗೆ ಮಣ್ಣುಗಳನ್ನು ಹಾಕ್ಲಿಕ್ಕೆ ಆಗುದಿಲ್ಲ. ಅದಕ್ಕೋಸ್ಕರ ನಾನು ಯಾವ್ದ್ಯಾವ್ದನ್ನು ಹಾಕ್ತೇನೆ, ನಿಮ್ಮ ಹತ್ರ ಯಾವ್ದ್ಯಾವ್ದು ಸಾವಯವ ತ್ಯಾಜ್ಯಗಳಿದೆ ಅದನ್ನು ನೀವು ಹಾಕಿ, ನನ್ನ ಹತ್ರ ಏನೇನಿದೆ ಅದನ್ನು ನಾನು ಹಾಕಿ. ನ್ಯಾಚುರಲ್ ಆಗಿ ನಾವೆಲ್ಲರೂ ಕೂಡ ವರ್ಮಿ ಕಾಂಪೋಸ್ಟ್ನ ಹಿಂದೆ ಹೋಗಿದ್ದೇವೆ. ವರ್ಮಿ ಕಾಂಪೋಸ್ಟ್ ಅಂತ ಹೇಳಿದ್ರೆ ಎರೆಹುಳ ಗೊಬ್ಬರವನ್ನು ಮಾಡಿ ನಾವು ತಂದು ಇಲ್ಲಿ ಹಾಕುವಂಥದ್ದು. ಆದ್ರೆ ನಮ್ಮ ಸಾವಯವ ಕೃಷಿಯಲ್ಲಿ ಕೃಷಿ ಮಾಡುವಂಥ ಜಾಗವನ್ನೇ ಎರೆಹುಳು ಸೃಷ್ಟಿ ಮಾಡಬೇಕು ಅಂತ ಇರುವಂಥದ್ದು. ನಮ್ದು ಯಾವುದೇ ಜಾಗದಲ್ಲಿ, ಯಾವುದೇ ಪ್ರದೇಶದಲ್ಲಿ ಈಗ ಮಳೆಗಾಲದಲ್ಲೆಲ್ಲ ಒಂದು ಸ್ವಲ್ಪ ಗೊಬ್ಬರ ಹಾಕಿದ್ರೆ ಸಾಕು, ಇನ್ನೊಂದು 10-15 ದಿನದಲ್ಲಿ ಹುಡಿ ಹುಡಿಯಾಗಿ ಹೋಗುತ್ತೆ. ಅಂದ್ರೆ ಅಷ್ಟು ಎರೆಹುಳ ಭೂಮಿಯಲ್ಲಿ ಇರ್ತದೆ. ಆ ಕಾರಣಕ್ಕೋಸ್ಕರ ಇದು ಎಲ್ಲಿಂದ ಬರ್ತದೆ ಅಂತ ಕ್ವಶನ್ಗೆ ಉತ್ತರ ಇಲ್ಲ, ಎಲ್ಲಿಂದ ಒಂದ್ ಕಡೆಯಿಂದ ಬರ್ತದೆ ಈ ಭೂಮಿಗೆ. ಅದಕ್ಕೋಸ್ಕರ ಫಸ್ಟ್ ನಾವು ಅಡಿಲಿ ಹಾಕ್ಬೇಕಾಗಿದ್ದು ಎರೆಹುಳ ಬರುವಾಗ ಎರೆಹುಳಕ್ಕೆ ತಿನ್ಲಿಕ್ಕೆ ಬೇಕಾಗಿರುವಂತ ಆಹಾರ ಹಾಕ್ಬೇಕಾಗಿರೋದು. ಅದಕ್ಕೆ ಚೆನ್ನಾಗಿರೋ ಆಹಾರ ಹಾಕಿದ್ರೆ ಅದರ ಹಿಕ್ಕೆ ನಾವು ನೆಡುವಂತ ಗಿಡಗಳಿಗೆ ಆಹಾರ ಆಗ್ತದೆ, ಒಳ್ಳೆ ಸಾವಯವ ರೀತಿಯ ಗೊಬ್ಬರ ಆಗುತ್ತೆ. ಅದಕ್ಕೋಸ್ಕರ ಅದನ್ನು ಆಹಾರ ಮಾಡ್ಲಿಕ್ಕೆ ಒಂದೇ ಒಂದು ದಾರಿ ಎರೆಹುಳನ್ನು ಅಂತ ಹೇಳಿದ್ರೆ ಅದು ಸೆಗಣಿ. ನೀವು ಸೆಗಣಿ ಹಾಕಿದ್ರೆ ಸಾಕು, ಯಾವುದೇ ಮೂಲೆಯಲ್ಲಿ ಒಂದು ಒಣಗಿದ ಜಾಗದಲ್ಲಿ ಸೆಗಣಿ ಹಾಕಿ, ನಾಟಿ ಹಸು ಸೆಗಣಿ ಆದ್ರೆ ಒಳ್ಳೇದು, ಒಂದು ಜಾಗದಲ್ಲಿ ಹಾಕಿ ಸೀದಾ ಬಂದು ಎರೆಹುಳ ಬರ್ಲಿಕ್ಕೆ ಹುಡಿ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಅದೇ ರೀತಿಯಲ್ಲಿ ಈ ಭೂಮಿ ಕೂಡ ಫಸ್ಟ್ ನಾನು ನೋಡಿ ಈ ಸೆಟ್ಟಿಂಗ್ ಪೂರ್ತಿ ಸೆಗಣಿಯನ್ನ ಹಾಕ್ತೇನೆ. ಸೆಗಣಿ ಅಂತ ಹೇಳಿದ್ರೆ ನಾವು ನೆಲಗಡಲೆ ಹಿಂಡಿ, ಬೆಲ್ಲ, ಇದು ಜೀವಾಮೃತ ಟೈಪಲ್ಲಿ ಮಾಡಿರುವಂತಹ ಸೆಗಣಿ. ಒಂದ್ಸಲಕ್ಕೆ ಮಾಡ್ಬೇಕಾದ್ರೆ 200 ಲೀಟರ್ ಡ್ರಮ್ ರೆಡಿ ಮಾಡಿದ್ದೇನೆ. ಯಾಕೆಂತ ಹೇಳಿದ್ರೆ ನಾನು ಮತ್ತೆ ಮತ್ತೆ ನಂಗೆ ದಿನ ಹಾಕ್ತಾ ಇರ್ಲಿಕ್ಕೆ ಆಗುದಿಲ್ಲ. ಅದಕ್ಕೋಸ್ಕರ ಪೂರ್ತಿ ಅಡಿಯಲ್ಲಿ ಆ ರೀತಿಯ ಸ್ಟ್ರಕ್ಚರ್ ರೆಡಿ ಮಾಡಿ ಹಾಕುವಂಥದ್ದು. ಬನ್ನಿ ಈಗ ಸೆಗಣಿ ಹಾಕ್ತೇನೆ ನೋಡಿ.
ಬಟ್ಟಿಯಲ್ಲಿ ಒಂದೊಂದು ಡ್ರಮ್ಮಲ್ಲಿ ರೆಡಿ ಇದೆ ನೋಡಿ. ಪೂರ್ತಿ ಒಳ್ಳೆ ಸ್ಮೆಲ್ ಬರ್ತಾ ಇದೆ. ಪೂರ್ತಿ ಈ ರೀತಿ ಸಗಣಿ ಹಾಕುವಂಥದ್ದು ಈ ರೀತಿ ಸೆಟ್ ಮಾಡ್ತೇನೆ ನೋಡಿ ಪೂರ್ತಿ. ಇಲ್ಲಿಗೆ ನಿಮ್ಮ ಹತ್ರ ಯಾವ ತ್ಯಾಜ್ಯ ಇದೆ ಅದನ್ನು ಹಾಕ್ಬೋದು. ನಾನು ಬಾಳೆದ್ದು ಒಂದಷ್ಟು ಕಂದುಗಳು ಸಿಕ್ತು ವೇಸ್ಟ್ ಆಗಿರುವಂಥದ್ದು. ಇದರಲ್ಲ ಪೊಟ್ಯಾಷಿಯಂ ಅಂಶ ಸಿಗ್ತದೆ. ಅದೇ ರೀತಿಯಲ್ಲಿ ಭೂಮಿಗೆ ತುಂಬ ಒಳ್ಳೆಯದು. ಅದರೊಟ್ಟಿಗೆ ಎರೆಹುಳುಗಳಿಗೆ ಎಲ್ಲ ಒಂದು ಆಹಾರ ಸಿಗ್ತದೆ. ಹಾಗೆ ಕಟ್ ಕಟ್ ಮಾಡಿ ಇದನ್ನು ಇಲ್ಲಿಗೆ ಹಾಕುವಂಥದ್ದು ನೋಡಿ. ಈ ರೀತಿ ಕಸ ಕಡ್ಡಿಗಳೆಲ್ಲ, ಎಲೆ ಎಲ್ಲ ಸಿಗ್ತದೆ. ಬಾಡ್ಲಿ ಬಾಡ್ಲಿ ಎಲೆ ಎಲ್ಲ ಹಾಕುವಂಥದ್ದು. ಒಂದು ರೀತಿಯಲ್ಲಿ ಪೂರ್ತಿ ಎರೆಹುಳ ಗೊಬ್ಬರ ಎಲ್ಲ ಆಗ್ಲಿಕ್ಕೆ ತುಂಬಾ ಸುಲಭ ಆಗ್ತದೆ. ಅಡಿಯಿಂದ ಯಾವ್ದು ಸೆಗಣಿ ಹಾಕಿದ್ದೇವೆ, ಸೆಗಣಿ ಮೇಲ್ಗಡೆ ಬಾಳೆ ಆಯ್ತು, ಬಾಳೆ ಆದ್ಮೇಲೆ ಈ ತರಗೆಲೆಗಳಾಯ್ತು. ಆಗ ಪೂರ್ತಿ ಕ್ಲೀನ್ ಆಗಿ ಗೊಬ್ಬರ ಆಗಿ ಕನ್ವರ್ಟ್ ಆಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ಈಗ ಇದರ ಮೇಲಕ್ಕೆ ಇಲ್ಲಿ ಅದರಿಂದನೇ ಅದೇ ಗುಂಡಿ ತೆಗೆದಿರುವಂತ ಮಣ್ಣನ್ನು ಹೀಗೆ ಪೂರ್ತಿ ಪಸರಿಸ್ತಾ ಹೋಗ್ಬೇಕು. ಮಣ್ಣನ್ನು ಅದೇ ಗುಂಡಿಯಲ್ಲಿ ತೆಗೆದ ಮಣ್ಣು ಇರ್ತದಲ್ಲ, ಅದೇ ಮಣ್ಣನ್ನು ಹಾಕ್ಲಿಕ್ಕೆ ಇರುವಂತದ್ದು. ಸೆಗಣಿ ಹಾಕಿದ್ಮೇಲೆ ಅದಕ್ಕೆ ಮಿಕ್ಸಿಂಗ್ ಮೇಲ್ಗಡೆಯಿಂದ ಬೂದಿಯನ್ನು ಹಾಕಬೇಕು. ಅಲ್ಲಿ ಸ್ವಲ್ಪ ಇದೆ ಬೂದಿ, ಎಷ್ಟಾಗ್ತದೆ ಅಷ್ಟು ಮೇಲ್ಗಡೆಯಿಂದ ಬೂದಿಯನ್ನು ಹಾಕಿದರೆ ಸ್ವಲ್ಪ ನೇರ ಬೇರಿಗೆ ಪೊಟ್ಯಾಷಿಯಂ ಅಂಶ ಸಿಗ್ತದೆ. ಸುಡುಮಣ್ಣು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ಇದನ್ನು ಸುಡುಮಣ್ಣನ್ನು ಸ್ವಲ್ಪ ಸೇರಿಸ್ಬೇಕು. ಇದಕ್ಕೆ ಕ್ಲೀನಾಗಿ ಮಿಕ್ಸ್ ಆಗ್ತದೆ ಸುಡುಮಣ್ಣು. ಅಂದ್ರೆ ಇದು ಗಾಳಿಸಿ ಹಾಕಿರುವಂಥದ್ದು. ಹುಡಿ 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 ನಿಮಗೆ ತೋರಿಸ್ತಾರೆ ನೋಡಿ. ನೋಡಿ ಈ ರೀತಿ ಇರ್ತದೆ ಸುಡುಮಣ್ಣು, ಒಳ್ಳೆ ಗಾಳಿಸಿರುವಂಥದ್ದು ಇದು. ನೋಡಿ ಈ ರೀತಿ ಎಲ್ಲ ಸೆಟಪ್ ಮಾಡಿದ್ದೇನೆ. ನೀವು ಮಾಡಬೇಕಾದ್ರೂ ಇದು ಎಲ್ಲ ಹಾಕಬೇಕು. ಅದು ಹಾಕಿದಾಗ ಮಾತ್ರ ಪರ್ಮನೆಂಟ್ ಆಗಿ ಆಗುವಂಥದ್ದು. ಇದನ್ನು ಸಾವಯವ ಕೃಷಿ, ನಾನು ನೆಟ್ಟೆ ಆಗುದಿಲ್ಲ ಹಾಗೆ ಹೀಗೆ ಅಂತಲ್ಲ. ಇನ್ನು ಇದಕ್ಕೆ ಕಹಿಬೇವಿನ ಹಿಂಡಿಯನ್ನು ಕೂಡ ಹಾಕ್ಲಿಕ್ಕಿದೆ. ಆಗ ಪೂರ್ತಿ ಒಂದು ಸಿಸ್ಟಮ್ಯಾಟಿಕ್ ಆಗಿ ಪೊಟ್ಯಾಶಿಗೆ ಪೊಟ್ಯಾಶ್, NPK NPK, ಅದೇ ರೀತಿಯಲ್ಲಿ ಸೆಗಣಿ ಇರ್ತದೆ, ಕೈಬೇವಿನ ಹಿಂಡಿ, ಸ್ವಲ್ಪ ಸುಣ್ಣದ ಹುಡಿ ಎಲ್ಲ ಹಾಕ್ಲಿಕ್ಕಿದೆ. ಇದೆಲ್ಲ ಆಗುವಾಗ ನಿಮ್ಮದು ಪರ್ಮನೆಂಟ್ ಆಗಿರುವಂಥ ಒಂದು ಸೆಟಪ್ ಆಗ್ತದೆ. ಸಂಜೆಗೆ ಹೋಗಿದ್ದು ನಮ್ಮ ಮನೆಯಲ್ಲಿ ಕೆಲಸ ಮಾಡೋದು, ಅದರಿಂದಾಗಿ ಸಂಜೆ ಇನ್ನು ಇದು ಪೂರ್ತಿ ಫಿನಿಶ್ ಆಗಬೇಕಾದ್ರೆ ಸುಮಾರು ಒಂದು 6-6.5 ಗಂಟೆ ಆಗ್ತದೆ. ಆಗ ವಿಡಿಯೋ ಚೆನ್ನಾಗಿ ಬರೋದಿಲ್ಲ, ಅದಕ್ಕೋಸ್ಕರ ವಿಡಿಯೋ ನಾನು ಮುಗಿಸ್ತಿದ್ದೇನೆ. ಇದಕ್ಕೆ ಇನ್ನೊಂದು 3-4 ದಿನವನ್ನು ಬಿಡ್ತೇವೆ ಹಾಗೆ. ಅದಾದ್ಮೇಲೆ ಅದು ಪೂರ್ತಿ ಸೆಟ್ ಆಗುತ್ತೆ, ನೀರೆಲ್ಲ ಚೆನ್ನಾಗಿ ಆದ್ಮೇಲೆ ಸೆಟ್ ಆಗ್ತದೆ. ಆದರೆ ಕೆಲವೊಂದು ಜೀವಾಮೃತದಲ್ಲ ಸ್ವಲ್ಪ ಪವರ್ ಇನ್ನೂ ಸ್ವಲ್ಪ ಡೌನ್ ಆಗುತ್ತೆ. ಆಮೇಲೆ ಇದರ ಮೇಲೆ ಕೋಕೋಪಿಟ್ಟನ್ನು ವಾಟರ್ ಲೆವೆಲಲ್ಲಿ ಪೂರ್ತಿ ಸೆಟ್ ಮಾಡ್ತೇವೆ ಇಲ್ಲಿಂದ ಅಲ್ಲಿವರೆಗೆ. ಅದಾದ್ಮೇಲೆ ಅದರಲ್ಲಿ ಗಿಡಗಳನ್ನು ನೆಡ್ತೇವೆ. ಇಲ್ಲಿ ಗಿಡವನ್ನು ನೆಡಬೇಕಾದ್ರೆ ಯಾವುದನ್ನು ಆಯ್ಕೆ ಮಾಡ್ತೇವೆ ಅನ್ನೋದು ಇಂಪಾರ್ಟೆಂಟ್. ಯಾಕಂದ್ರೆ ಇಷ್ಟೆಲ್ಲ ಸಿಸ್ಟಮೆಟಿಕ್ ಮಾಡಿದ್ಮೇಲೆ ಯಾವುದೋ ಒಂದು ಗಿಡ ಎರಡು ಗಿಡ ನೆಡುವಂಥದ್ದಲ್ಲ, ಸಿಸ್ಟಮೆಟಿಕ್ ಆಗಿ ಪೂರ್ತಿ ಬೇರೆ ಬೇರೆ ವೆರೈಟಿಯ ಗಿಡಗಳನ್ನು, ಬೇರೆ ಬೇರೆ ರೀತಿಯ ತರಕಾರಿಗಳನ್ನು ಒಂದು ಸಣ್ಣ ಮನೆಗೆ ಇಷ್ಟು ಕಡಿಮೆ ಜಾಗದಲ್ಲಿಯೂ ಕೂಡ ನಿಮಗೆ ಇಡೀ ಮನೆಗೆ ಬೇಕಾದಂಥ ತರಕಾರಿಗಳನ್ನು ಮನೆಯಲ್ಲಿ ರೆಡಿ ಆಗಬೇಕು. ಅದಕ್ಕೋಸ್ಕರ ನಾವು ಈ ರೀತಿಯ ಒಂದು ಸಿಸ್ಟಮ್ ಅನ್ನು ಮಾಡ್ತೇವೆ. ನೀವು ಆಯ್ಕೆ ಮಾಡುವಾಗ ನೀರಿಲ್ಲದ ಜಾಗ ಆಯ್ಕೆ ಮಾಡುವಂಥದ್ದು ತುಂಬಾ ಇಂಪಾರ್ಟೆಂಟ್.
ಅದರೊಟ್ಟಿಗೆ ಇನ್ನೊಂದು ಸಂಗತಿ ಏನಂದ್ರೆ ಅದಕ್ಕೆ ಯಾವ ಗಿಡಗಳನ್ನು ನೆಡಬೇಕು ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ. ಸುಮ್ಮನೆ ಯಾವುದೋ ಗಿಡಗಳನ್ನ ನೆಡುವುದಲ್ಲ, ಪ್ಲ್ಯಾನ್ ಮಾಡಬೇಕು ಪೂರ್ತಿಯಾಗಿ. ನಮ್ಮ ಮನೆಗೆ ಬೇಕಾಗಿರುವಂಥ ಎಲ್ಲ ವೆರೈಟಿಗೆ ಗಿಡಗಳು ಅದರಲ್ಲಿ ಇರಬೇಕು, ಹಾಗೆ ಪ್ಲ್ಯಾನ್ ಮಾಡಬೇಕು. ಇದರಲ್ಲಿ ಕೇವಲ ಒಂದು ಬೆಂಡೆ ಹಾಕಿದರೆ, ಕೇವಲ ಒಂದು ಅಲಸಂಡೆ ಹಾಕಿದರೆ, ಕೇವಲ ಒಂದು ಬದನೆ ಹಾಕಿದರೆ ಇದು ಯೂಸ್ಲೆಸ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ಮನೆಗೆ ಏನೇನು ಬೇಕು ಅದೆಲ್ಲವೂ ಕೂಡ ಇದನ್ನು ಸೆಟ್ ಮಾಡಲಿಕ್ಕೆ ನಾವು ಟ್ರೈ ಮಾಡಬೇಕಾಗ್ತದೆ. ಇನ್ನೊಂದೇನು ಅಂತ ಹೇಳಿದ್ರೆ ನೋಡಿ, ಇಲ್ಲಿವರೆಗೆ ಹೀಗೆ ಮಣ್ಣು ಸೆಟ್ ಮಾಡಿದರೆ ಇಲ್ಲಿ ನೋಡಿ, ಇಲ್ಲಿ ಜಾಗ ನೆಲದಲ್ಲಾಯ್ತು, ಇಲ್ಲಿ ಎಷ್ಟೇ ನೀರು ನಿಂತರೂ ಇಲ್ಲಿ ಕೆಳಗೆ ಬರ್ತದೆ, ಆಗ ಇಲ್ಲಿ ಒಸರು ಬರೋದಿಲ್ಲ. ಅದರೊಟ್ಟಿಗೆ ಇದಕ್ಕೆ ನೀರು ಬಿದ್ದಾಗ ಇದು ಹೊರಗೆ ಹೋಗುವುದು ಹೇಗೆ ಅಂತೇಳಿ, ಯಾಕಂದ್ರೆ ಮಳೆಗಾಲದಲ್ಲಿ ಇಷ್ಟು ಜಾಗಕ್ಕೆ ಅಷ್ಟು ನೀರು ಬಿದ್ದಾಗ ಹೋಗ್ಲಿಕ್ಕೆ ಜಾಗ ಬೇಕಲ್ಲ, ಅದು ಹೇಗೆ ಹೋಗ್ತದೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ನೀವು ಕಾಣ್ಬೋದು, ಇಲ್ಲಿ ಸೆರೆ ಇದೆ ಸಣ್ಣದಾಗಿ. ಈ ಸೆರೆಯ ಮುಖಾಂತರ, ಈ ಸೆರೆಗಳ ಮುಖಾಂತರ, ಈ ಗ್ಯಾಪ್ಗಳ ಮುಖಾಂತರ ನೀರು ಹೊರಗೆ ಹೋಗ್ಲಿಕ್ಕೆ ನಮ್ಗೆಲ್ರಿಗೂ ಕೂಡ ಹೆಲ್ಪ್ ಆಗ್ತದೆ. ಇದರೊಟ್ಟಿಗೆ ಇನ್ನೊಂದು ಸಮಸ್ಯೆ ಏನು ಅಂತ ಹೇಳಿದ್ರೆ ಮಂಗ ಮತ್ತೆ ನವಿಲುಗಳದ್ದು. ಅದಕ್ಕೆ ಅವಾಯ್ಡ್ ಮಾಡಲಿಕ್ಕೆ ಬೇರೆ ಬೇರೆ ರೀತಿಯ ಟೆಕ್ನಿಕ್ಗಳು ಇರ್ತವೆ, ಯೂಟ್ಯೂಬಲ್ಲಿ ನಿಮ್ಗೆಲ್ರಿಗೂ ಕೂಡ ಸಿಗ್ತದೆ. ಅದರೊಟ್ಟಿಗೆ ಬಲೆ ಹಾಕುವಂಥದ್ದು ಮತ್ತು ಸೀರೆಗಳನ್ನು ಸುತ್ತ ಕಟ್ಟುವಂಥದ್ದು, ಇದು ಸುಲಭ ಆಗಿರುವಂಥ ದಾರಿ, ಹಗ್ಗಗಳನ್ನು ಕಟ್ಟುವಂಥದ್ದೆಲ್ಲ. ಹಾಗೆ ಹೆಚ್ಚು ರೀಸನ್ಗಳನ್ನು ಹೇಳುವುದಕ್ಕಿಂತ ಮಂಗದ ಸಮಸ್ಯೆ ಮಂಗದ ಸಮಸ್ಯೆ ಅಂತೇಳಿ ನಾವು ಅದಕ್ಕೆ ಪರಿಹಾರವನ್ನು ಹುಡುಕುವುದು ಒಳ್ಳೇದು. ನಮ್ಮ ಬೇರೆ ಎಲ್ಲದಕ್ಕೆ ನಮ್ಮ ಪರಿಹಾರ ಗೊತ್ತಿರ್ತದೆ, ಮಂಗನದ್ದು ಮಾತ್ರ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬಂದು ಮಂಗನಿಗೆ ಏನು ಮಾಡೋದು, ಮಂಗನಿಗೆ ಏನು ಮಾಡೋದು ಅಂತ ಹೇಳ್ತೀವಿ. ಎಷ್ಟು ಬುದ್ಧಿವಂತರಾಗಿರುವಂಥ ನಮಗೆ ಮಂಗನಿಗೆ ಒಂದು ಅವಾಯ್ಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹೊರಗಡೆ ಮಲ್ಪೆಯಲ್ಲಿ ಬಂದರಲ್ಲೆಲ್ಲ ಹೋದರೆ ನಿಮ್ಗೆ ಒಳ್ಳೊಳ್ಳೆ ಬಳೆಗಳೆಲ್ಲ ಸಿಗ್ತದೆ, ಅದರೊಟ್ಟಿಗೆ ಹಾರ್ಡ್ವೇರ್ ಅಂಗಡಿಗಳಲ್ಲಿ ಸಿಗ್ತದೆ. ಒಂದು 200-300 ರೂಪಾಯಿ ಖರ್ಚು ಮಾಡಿದ್ರೆ ಸಾಕು, ನಮ್ಮ ಮನೆಗೆ ಬೇಕಾಗಿರೋ ತರಕಾರಿ ಬೆಳೆಯುವಷ್ಟು ಜಾಗಕ್ಕೆ ಬಲೆ ಹಾಕ್ಲಿಕ್ಕೆ ಆಗ್ತದೆ. ನಾವು ಒಂದೊಂದು ಮೂಲೆಯಲ್ಲಿ ಒಂದೊಂದು ತರಕಾರಿಯನ್ನು ಬೆಳೆಸ್ಲಿಕ್ಕೆ ಹೋದಾಗ ಇದು ಸಮಸ್ಯೆ ಆಗೋದು, ಯಾವುದಕ್ಕೆ ಬೇಲಿ ಹಾಕೋದು, ಯಾವುದಕ್ಕೆ ಬಿಗಿ ಭದ್ರತೆ ಮಾಡೋದು ಗೊತ್ತಾಗೋದಿಲ್ಲ. ನಾವು ಒಂದು ಕಡಿಮೆ ಜಾಗದ ಒಂದೇ ಜಾಗದಲ್ಲಿ ಹೆಚ್ಚು ತರಕಾರಿಗಳನ್ನು ಬೆಳೆದಾಗ ಅದಕ್ಕೆ ಸಣ್ಣದಾಗಿರೋ ಕವರ್ ಮಾಡಿದ್ರೆ ಆಯಿತು. ನೀವು ಇಲ್ಲಿ ಕಾಣ್ಬೋದು, ನಮ್ಗೆ ದೊಡ್ಡದಾಗಿರುವಂಥ ಒಂದು ಕಾಡೇ ಇದೆ ಆ ಕಡೆ, ಅದರ ಹಿಂದ್ಗಡೆ ನವಿಲುಗಳು ಇರ್ತದೆ. ನಾನು ಮೊನ್ನೆ ಒಂದು ಸಲ ಒಂದು ನಮ್ಮ ಅಲ್ಲಿ ಕೆಳಗಡೆ ಗದ್ದೆಗೆ ಹೋಗಿದ್ದೆ, ಅಲ್ಲಿ ಒಂದು ಸಲ ನವಿಲನ್ನು ಲೆಕ್ಕ ಹಾಕಿದ್ರು. ಅಂದ್ರೆ ಅಷ್ಟು ದೊಡ್ಡ ನವಿಲಿನ ಅಡ್ಡೆ ಇದು, ಹೋಮ್ ಸ್ಟೇ ರೆಸಾರ್ಟ್ನ ಆಗಿದೆ ಅದ್ರದ್ದು. ನರಿಗಳಿಗೆ ಮಂಗಗಳಿಗೆಲ್ಲ ನಿಲ್ಲಿಕ್ಕೆ ಒಂದು ಸ್ಟೇ ಈಗಿನ ಬೆಳಗ್ಗೆ ಬೆಳಗ್ಗೆ ಬಂದಿದೆ. ನಾವು ಇದಕ್ಕೆ ಪೂರ್ತಿ ಬಲೆಯನ್ನು ಹಾಕಿ ಕವರ್ ಮಾಡ್ತೇವೆ, ಇದಕ್ಕೆ ಕಂಬ ಎಲ್ಲ ಏರಿಸ್ತೇವೆ. ಆ ರೀತಿ ಪ್ಲ್ಯಾನ್ ಮಾಡಿ ಅದನ್ನು ಅವಾಯ್ಡ್ ಮಾಡ್ತೇವೆ. ಅದರೊಟ್ಟಿಗೆ ನೀವು ಕೂಡ ಅವಾಯ್ಡ್ ಮಾಡಿ ಟ್ರೈ ಮಾಡಿ, ರೀಸನ್ಗಳನ್ನು ಕೊಡಬೇಡಿ, ರೀಸನ್ಗಳಿಗೆ ಉತ್ತರವನ್ನು ಕೊಡಿ. ರೀಸನ್ ಯಾರು ಬೇಕಾದ್ರೂ ಕೊಡ್ಬೋದು. ಏ ಮಂಗ ಬಂದು ನಾನು ಕೈ ತೋಟ ಮಾಡಲ್ಲ, ನಾನು ಇದು ಬಂತು ಮಾಡಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು. ಆದರೆ ಅದಕ್ಕೆ ಉತ್ತರವನ್ನು ಕೊಡಲಿಕ್ಕೆ ಬುದ್ಧಿವಂತರಿಗೆ ಮಾತ್ರ ಆಗುವಂಥದ್ದು. ಆ ರೀತಿಯ ಬುದ್ಧಿವಂತರು ನೀವಾಗಿ. ಮತ್ತು ಇದಕ್ಕಿಂತ ಮೊದಲು ಯಾವುದು ಕೈತೋಟಗಳನ್ನು ತೋರಿಸಿದೆ ಅದನ್ನು ನೋಡಿ, ಇದನ್ನು ಹೇಗೆ ಸೆಟ್ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸಿದ್ದೆ. ಅದಾದ್ಮೇಲೆ ಈಗ ಹಾಕಿರುವಂಥದ್ದು ಗೊಬ್ಬರವನ್ನು ತೋರಿಸಿರುವಂಥದ್ದು. ಇದೇ ಮೆಥಡ್ ಫಾಲೋ ಮಾಡಿ, ಅಥವಾ ನಿಮ್ದು ಯಾವುದೋ ಮೆಥಡ್ ಇದ್ದರೆ ಬೇರೆ ಅದನ್ನು ಫಾಲೋ ಮಾಡ್ಬೋದು. ಅದರೊಟ್ಟಿಗೆ ಗಿಡವನ್ನು ನೆಡುವಂಥದ್ದು ನಾಳೆ ನಾಡಿದ್ರಲ್ಲಿ ನಾನು ಇನ್ನೊಂದು ವಿಡಿಯೋ ಬರ್ತದೆ, ಇದರಲ್ಲಿ ಯಾವ್ಯಾವ ಗಿಡಗಳನ್ನು ಸೆಟ್ ಮಾಡ್ತಾನೆ ಅನ್ನುವಂಥದ್ದು. ಆ ಕಾರಣಕ್ಕೋಸ್ಕರ ನೀವೆಲ್ಲರೂ ಕೂಡ ಈ ರೀತಿಯ ಸುಲಭವಾಗಿರುವಂತಹ ಹಂಚಿನ ಉಪಯೋಗ ಮಾಡಿಕೊಂಡು ಕೈತೋಟ ಮಾಡಿ, ಅದರೊಟ್ಟಿಗೆ ಮನೆಗೆ ಬೇಕಾದಂಥ ಸಾವಯವ ತರಕಾರಿಗಳನ್ನು ಹೆಚ್ಚಾದರೆ ಮಾರ್ಕೆಟಿಗೆ ಹಾಕುವಂಥ ರೀತಿಯ ವ್ಯವಸ್ಥೆಗಳನ್ನು ಕೂಡ ನೀವೆಲ್ಲರೂ ಕೂಡ ಮಾಡಬಹುದು. Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ವೀಕ್ಷಿಸಿದ್ದಕ್ಕಾಗಿ ಮತ್ತೊಂದು ಬಾರಿ ಧನ್ಯವಾದ. ಅದರ ಜೊತೆ ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಿ, ಎಷ್ಟೋ ಟೈಮಿಂದ ನೋಡ್ತಿದ್ದೀರಿ, ಸಬ್ಸ್ಕ್ರೈಬ್ ಆಗಿ ಯಾವುದಾದಕ್ಕೆಲ್ಲ ಸಬ್ಸ್ಕ್ರೈಬ್ ಆಗ್ತೀರಿ, ನಮ್ಮ ಕೃಷಿಕರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದ.